ಗೋವಿಂದ ಮಗ, ಗೋವಿಂದ.
ಅಣ್ಣ ಅಣ್ಣ.
ಏನಪ್ಪ ಸಾವ್ಕಾರಿ, ಏನು ಪತ್ತೆನೇ ಇಲ್ವಲ್ಲೋ?
ಅಯ್ಯೋ ಅಣ್ಣ ಬಾ, ನಾನು ಯಾವ ಸಾವ್ಕಾರಿ? ಸಾವ್ಕಾರಿ ನೀನು. ಏನು ಆರಾಮಾಗಿ ರಾಜನಂಗೆ ತಿರ್ಕೊಂಡು ಆರಾಮಾಗಿದೆಯೇ ನೀನು? ನೋಡಿ ನನ್ನ ಸಾವ್ಕಾರಿ ಅಂತಿದೆಯಲ್ಲ.
ಇನ್ನೇನೋ ಮರೆಯ, ಇನ್ನೇನು ನೀನು ಸಾವ್ಕಾರಿ ಅಲ್ದಾನೆ ನಾನು ಸಾವ್ಕಾರಿಯಾ ಹೇಳ್ತಾ ಇದೆಯಲ್ಲ, ನೀನೇ ಸಾವ್ಕಾರಿ ಕಣೋ.
ಓ ಏನೋ ಆಗಲಿ ಬಿಡಪ್ಪ, ನಿನ್ನ ಬಾಯಿ ಗುಣದಿಂದ ನಿನ್ನ ಬಾಯಾರಿಕೆಯಿಂದ ಏನೋ ಒಂದು ಒಳ್ಳೆ ಸಾವ್ಕಾರಿನೇ ಆಗಲಿ ಬಿಡು. ಆಯಿತು, ನಿನ್ನ ಬಾಯಾರಿಕೆಂಗೆ ಆಗಲಿ, ಅದಕ್ಕೇನಂತೆ, ಇನ್ನೂ ಖುಷಿನೇ ತಾನೆ ಮತ್ತವ.
ಆಲಿ ಆಲಿ, ಇನ್ನೇನು ಪಾಪ, ಇನ್ನೇನು ಇನ್ನೇನು ಏನು ಮಗನಿಗೂ ಮದುವೆ ಫಿಕ್ಸ್ ಮಾಡಿದೀಯ ಹೆಂಗಪ್ಪ?
ಮಗನಿಗೆ ಏ ಇನ್ನೂ ಓದ್ತಾವನೆ ಕಣ, ಅವನಿಗೆ ಕಣ ಮದುವೆ ಈಗಲೇ. ಇನ್ನೂ ಐದಾರು ವರ್ಷ ಮದುವೆ ಮಾಡೋಕ್ಕಿಲ್ಲ ಕಣ. ಈಗ ಇಪ್ಪತ್ತೊಂದು ತುಂಬಿ ಇಪ್ಪತ್ತೈದು ನಡೀತದೆ, ಅವ್ನಿಗೆ ಈಗಲೇ ಅಂತೆ ಮದುವೆ. ಇನ್ನೂ ಒಂದು ಇಪ್ಪತ್ತೆಂಟು ವರ್ಷ ಆಗಬೇಕು ಅವನಿಗೆ ಕಣ, ಇನ್ನೂ ಆರು ವರ್ಷ ಮದುವೆ ಮಾಡೋಕ್ಕಿಲ್ಲ ಅವನಿಗೆ. ನಮ್ಮ ಕಿರಿಯನ್ ಮದುವೆ ಮಾಡಿಬಿಟ್ಟು ಅವಳು ಬಾಣ್ತನ ಬಸುರ್ತನ ಎಲ್ಲ ಮುಗಿದ ಮೇಲೆ ಅವ್ನಿಗೆ ಅವಳಿಗೆ ಎರಡು ಮಕ್ಳಾಗ್ಬಿಡ್ಬೇಕು. ಬಾಣ್ತನ ಗಿಂತನ ಎಲ್ಲ ಮುಗ್ದು ಹೋದ್ಮೇಲೆ ಅವ್ನಿಗೆ ಮಾಡಾಟ. ಇನ್ನೂ ಆರು ವರ್ಷ ಟೈಮ್ ಅದೇ, ಈಗಲೇ ಯಾಕೆ ಮದುವೆ ಮಾಡೋಕೆ ಹೋದಿಯೇ? ಆ ಸಣ್ಣ ಇದ್ದಂಗೆ ಆಡ್ಕೊಂಡು ಕೂತಿರೋನ್ಗೆ ಮದುವೆ ಮಾಡಿಬಿಟ್ಟು ತಂದು ನಾನೇ ತಂದ ಕಣಣ. ಜವಾಬ್ದಾರಿ ಇಲ್ಲ ಕಣ ಇದನ್ಗೆ, ಇನ್ನುವೇ ಜವಾಬ್ದಾರಿ ಇಲ್ಲ, ಯಾವ ಜವಾಬ್ದಾರಿನೂ ವಹಿಸ್ಕೊಳಕ್ಕಿಲ್ಲ. ಈ ಅಂಗಡಿ ಹಂಗದೆ ಅಂತ ತಿರ್ಗಿ ನೋಡೋಕ್ಕಿಲ್ಲ. ಮೂರು ತವೇ ಅಂಗಡಿ, ಒಂದು ಅಂಗಡಿ ಗೊತ್ತಾ ಕೇಳ್ಬೇಡಿ ಇದನ್ಗೆ, ಇಲ್ಲಿಗೆ ಬರೋಕಿಲ್ಲ. ಹಂಗುವೆ ಫ್ರೀ ಟೈಮಲ್ಲಿ ಬಾ ಅಂತ ಅಷ್ಟೆಲ್ಲ ಹೇಳ್ತೀನಿ, ಹೇಳಿದ್ರು ಕಿವಿ ಮೇಕೆ ಹಾಕೊಳಕ್ಕಿಲ್ಲ, ಬರೋಕಿಲ್ಲ ಹಂಗೆ. ಏನು ಮಾಡಿಯಪ್ಪ, ಏನು ಮಾಡಿಯೇ?
ಓ ಬಿಡಪ್ಪ ಆಯಿತು, ಏನೋ ಒಂದು ದಿವಸ ಹೇಳಕ್ಕೆ ಅಂತ ಬಂದೆ, ಯಾಕೋ ನೀನು ಕೇಳಂಗಿಲ್ಲ. ಬಿಡು ಬಿಡು ಆಯಿತು.
ಏನಣ್ಣ ಏನು ಹೇಳು?
ಏನಿಲ್ಲ ಕಣ್ ಗೋವಿಂದ. ನೋಡು ಗೋವಿಂದ, ನಿನ್ನ ಅಪ್ಪಂದು ನಾನು ಇರ್ತಿದ್ದು ಸಾವಿರ ಇರಲಿ ಆಯಿತಾ. ಏನೋ ಮದುವೆಗಿಂತ ಮುಂಚೆ ಇಬ್ಬರು ಒಬ್ಬರೊಬ್ಬರು ಪ್ರೀತಿಸಿದ್ರು, ಅವ್ವ ಅಪ್ಪನಿಗೆ ಹೇಳಕ್ಕೆ ಹೆದರ್ಕೊಂಡು ಆಗ್ಲಿಲ್ಲ. ಆಮೇಲೆ ಏನೋ ಅವ್ರದ್ದು ಮುಗೀತು. ನಾನು ಹೆಂಡ್ತಿ ಯಾವಾಗ ಸತ್ಲೋ ಆವತ್ತಿಗೆ ನಾನು ನಾನು ನಿಜವಾಗ್ಲೂ ಅವೆಲ್ಲ ಮನಸ್ಸಿಂದ ತೆಗೆದಾಕ್ಬಿಟ್ಟೆ. ನಿಜವಾಗ್ಲೂ ನಿಮ್ಗಳು ನೋಡಿದ್ರೆ ನಿನ್ನೆ ಆಗಲಿ, ಮಾದೇವನ್ನೇ ಆಗಲಿ, ನಿನ್ನ ತಂಗಿನೇ ಆಗಲಿ, ಖುಷಿ ನನಗೆ. ಒಳ್ಳೆ ಮಕ್ಕಳು, ಒಳ್ಳೆ ಬುದ್ಧಿ ಕಲ್ತ್ಕೊಳಕನೋ ಕೆಂಪಕ್ಕನ ಮಕ್ಕಳು. ನಾನು ನಿಮ್ಮ ಅಪ್ಪನ ಲೆಕ್ಕಕ್ಕೆ ತಗೊಳಕ್ಕಿಲ್ಲ, ನಿಮ್ಮ ನಿಮ್ಮ ಅಮ್ಮ ನಿಮ್ಮವ್ವ ಅವಳಲ್ಲ, ನಿಮ್ಮ ಅವ್ವನ ಲೆಕ್ಕಕ್ಕೆ ತಗೋತೀನಿ ಪಾಪ. ಸುಮ್ಮನೆ ಹೇಳೋದಲ್ಲ, ಕೆಂಪಕ್ಕ ಭಾಳ ಒಳ್ಳೆಯವಳು. ಈ ಕಲ್ಲೊತ್ತಿ ಮಣ್ಣೊತ್ತಿ ಸಾಕಿ ಸಲ್ವಿ ನಿಮ್ಮನ್ನು ಏನೋ ಅಲ್ಲಿ ತಕ್ಕ ಮಟ್ಟಿಗೆ ಅವಳಿಗೆ ಎಷ್ಟಾಗ್ತದೆ ಅಷ್ಟು ಓದಿಸಿ ಒಂದೇನೋ ಒಂದು ಜವಾಬ್ದಾರಿ ಕಲಿಸಿರತ್ತ ನೀವು ಇಷ್ಟೆಲ್ಲ ಮಾಡೋಕ್ಕಾಗೋದು. ಇವತ್ತು ಅವರು ಅವತ್ತು ಕಷ್ಟಪಡಲಿಲ್ಲ ಅಂದಿದ್ರೆ ಇವತ್ತು ನೀವು ಈ ಥರ ಮಾಡೋಕ್ಕಾಯ್ತಿತ್ತಪ್ಪ. ಏನೋ ಒಂದು ಒಳ್ಳೆ ಬುದ್ಧಿ ವಿದ್ಯೆ ಹೇಳ್ಕೊಟ್ಟಿರತ್ತಾನೆ. ನಾನು ಹೇಳೋದೊಂದು, ಈಗ ನೀವೇ ಸಂಪಾದನೆ ಮಾಡಿರ್ಬೋದು, ನೀವೇ ಅಂಗಡಿ ಇಟ್ಕೊಂಡಿರ್ಬೋದು, ಅವ್ರ ಮಾರ್ಗದರ್ಶನ ಇಲ್ಲ ನೀವು ಮಾಡೋಕ್ಕಾಗದ? ಏನೋ ನಿಮ್ಮ ನಿಂಗಮ್ಮ ಎಲ್ಲನೂ ಪಾಪ ಒಂದು ಜವಾಬ್ದಾರಿ ಹೆಂಗಸಾಗಿರೋದಕ್ಕೆ ಮನೆ ಇಲ್ಲಿ ಗಂಟ್ಲು ಬೆಳಿಕೊಂಡು ಬಂದ್ಲು. ಅವ ಒಂದು ಸತ್ತ ಮೇಲೆ ಕೆಂಪಾಕುನ್ ಜವಾಬ್ದಾರಿ ಅಲ್ವಾ? ಹಂಗೆ ನಾನು ಹೇಳೋದೊಂದು ಉದಾಹರಣೆಯ, ಆ ಥರ ಬಂದಿದ್ದೀರಿ ಆಗ್ಲಿಂದನೂ ನಿನಗೆ ಈ ವಿಷಯ ಹೇಳಿ ಬೇಜಾರು ಮಾಡಕ್ಕೆ ನಂಗೆ ಇಷ್ಟ ಇಲ್ಲ.
ನೋಡೋಣ, ಅದು ಯಾವ ವಿಷಯ ಇದ್ರೂ ಮುಚ್ಚು ಮರೆಯಲ್ದಾನೆ ಹೇಳು. ಅದಕ್ಕೆ ಯಾಕೆ ಹಿಂಗೆ ಸಂಕೋಚ ಪಟ್ಟಿಯ ನೀನು ಹೇಳೋಕ್ಕೆ? ಏನಾದ್ರು ಇದ್ರೆ ಹೇಳೋಣ, ಅದಕ್ಕೆ ಏನಂತೆ? ಹಾಂ,
ಅದೇ ಅಪ್ಪ, ಹೇಳಕ್ಕೆ ನನಗೇನು ಏನು ಸಂಕೋಚ ಇಲ್ಲ ಮಗ, ನೀನು ಏನು ಬೇರೆನಲ್ಲ, ನಮ್ಮ ಹುಡುಗನೆಯ ಆಯಿತಾ, ನಿನ್ನ ಕುಟಿ ಏನು ಸಂಕೋಚ ಇಲ್ಲ. ನಾನು ಮೊದಲಿಂದಲೇ ಇತ್ಕೋಗಿದೆ ಸಿಟಿಗೆ, ಹೊಸಿಯ ಕೆಲಸ ಇತ್ತು, ಏನೋ ತಾಲೂಕು ಆಫೀಸ್ಗೆ ಹೋಗ್ಬೇಕಾಗಿತ್ತು. ಹೋಗ್ಬಿಟ್ಟು ಹಂಗೆ ಮುಗಿಸ್ಕೊಂಡು ಒಂದು ಕಾಫಿ ಕುಡಿಯೋದ ಅಂದ್ಕೊಂಡು ನಾನು ಹೋಟ್ಲಿಗೆ ಹೋದೆ. ಅಲ್ಲಿ ನಿನ್ನ ಮಗ ಯಾವುದೋ ಒಂದು ಹುಡುಗಿ ಜೊತೆ ಬಂದಿದ್ದ.
ಏನು ರಂಗಣ್ಣ, ಏನು ಹೇಳ್ತೀರಿ ನೀನು? ನನ್ನ ಮಗ ಹುಡುಗಿ ಜೊತೆ ಬಂದಿದ್ದ ನೋಡೋಣ. ನನ್ನ ಮಗ ಓದೋಕ್ಕಿಲ್ಲ ಬರೀಕಿಲ್ಲ ಅಂದ್ರೆ ಬೇಕಾದ್ರೆ ನಾನು ಒಪ್ಕೋತೀನಿ, ಆದರೆ ಯಾವುದೇ ಕಾರಣಕ್ಕೂ ಅವಳು ಅವನು ಹುಡುಗಿ ಸಹವಾಸ ಮಾಡೋನೆ ಅನ್ನೋದನ್ನ ನಾನು ಒಪ್ಪಕ್ಕಿಲ್ಲ ಕಣ.
ಕೇಕನೋ ದಡ್ರು ಮಾಡೋದು ನಮ್ಮನ್ನ, ನೀನೇನಾದ್ರು ಹೇಳ್ಕೊ ಮಗ. ಈಗ ನಾನು ಹೇಳೋದು ಒಂದೇ ಒಂದು ಉದಾಹರಣೆ, ಬೇರೆದು ಬೇಡ. ನನ್ನ ಮಗ ಇವ್ರ ಮನೆ ಕಂಬ್ಲಿ ಮನೆಗೆ ಹೋಯ್ತಾನೆ ಇದ್ದ. ನಾನು ನಮ್ಮ ಹೊಟ್ಟೆಯೊಳಗೂ ಹೇಳ್ದೆ, ಅಲ್ಲೇ ಯಾಕೋ ಕಂಬ್ಲಿ ಮನೆಗೆ ಹೋಯ್ತಾನೆ ಅವನೇ, ಅದೇನು ನೋಡು ಅಂತ. ಇವಳೊಂದು ಏ ಏನೋ ಜೊತೇಲಿ ಅದೇನೋ ಡ್ಯಾನ್ಸ್ ಮಾಡ್ಕೊಂಡು ರೀಲ್ಸ್ ಮಾಡೋದಂತೆ, ಸುಮ್ಮನಿರು ಜೋಡಿಯಾಗಿ ರೀಲ್ಸ್ ಮಾಡೋದು ಕತೆ ಅದೇನಿಲ್ಲ ಅಂತ ಇವಳೊಂದು. ಏಯ್ ಬೆಂಕಿ ಬೆಣ್ಣೆ ಒತ್ತಿಗೆ ಬಿಟ್ರೆ ಒಂತಾಗ್ಬಿಟ್ರೆ ಸರ್ ಬಂದದ, ಹೊಸಿ ಎದುರಿಸ್ಕೊಂಡು ಬೆದರ್ಸ್ಕೊಂಡು ಇರ್ಸ್ಕಲೆ ಇವನ್ನ ಕಳಿಸ್ಬೇಡ ಅಂತ ನಾನು ಹೇಳ್ದೆ. ಅದಕ್ಕೆ ಅವಳು ನನ್ನ ಮಾತಿಗೆ ಬೆಲೆ ಕೊಡಲಿಲ್ಲ. ಏ ನನ್ನ ಮಗಲ್ಲ ಹಂಗೆ, ನನ್ನ ಮಗ ಹಂಗಲ್ಲ, ನನ್ನ ಮಗ ಹಂಗಲ್ಲ ಅನ್ಕೊಂಡು ಅನ್ಕೊಂಡು ಏನಾಯ್ತು ಹೇಳು, ಹೆಂಗಾಯ್ತು? ನನ್ನ ನನ್ನ ಮನೆಗೆ ಕಂಬಿ ಮಗಳು ಸೊಸೆಯಾಗಿ ಬರೋಕ್ಕೆ ಏನು ಕಾರಣ ಆಯಿತು ಅಂತ ನಿನಗೆ ಗೊತ್ತಲ್ಲ. ಇಷ್ಟೆಲ್ಲ ಆಯಿತು. ಹಂಗೆ ನನ್ನ ಮಗನೂ ನಾನು ನಂಬಿದೆ ಅಪ್ಪ, ಕೊನೆಗೆ ಮಣ್ಣು ಮುಕ್ಕಿಸ್ತ. ನಿನಗೆ ಹಂಗೆ ಆಗ್ಬೇಡ್ದು ಅಂತ ನಾನು ನಿನ್ನ ಒಳಗೆ ಕೇಳ್ತೇವನಿ. ಯಾವುದೋ ಹುಡುಗಿ ಜೊತೆ ಬಂದು ಸುಮಾರು ಹೊತ್ತು ಗಂಟೆ ಏನು ಕಿಸ್ಕೊಂಡು ಕೂತಿದ್ರು, ನಗರ್ಕೊಂಡು ಆಟೆ ಹೊಡ್ಕೊಂಡು. ಆಗ ನಾನು ಹೋಗಿ ಹಂಗಂದೆ, ಕೇಳಿದೆ ನಾನು ಅದೇ ಗಂಟೆಲಿ, ಏಕೆ ನಮ್ಮ ಹುಡುಗ್ರಲ್ವಾ, ನಾವು ಮಾತಾಡ್ಸಿಲ್ವಾ, ಮಾತಾಡೋಷ್ಟು ಕೆಪಾಸಿಟಿ ಇಲ್ವಾ? ಹೋಗಿ ಕೇಳಿದ್ಕೆ ಯಾರಪ್ಪ ಏನು ಅಂದಿದ್ದಕ್ಕೆ ನನ್ನ ಗರ್ಲ್ ಫ್ರೆಂಡು ಅಂತ ಅಂದ ಕಣಪ್ಪ.
ನೋಡ್ರಂಗಣ್ಣ, ನಾನೊಂದು ಮಾತು ಹೇಳ್ತೀನಿ ಕೇಳ್ಕೊ. ನಿನಗೆ ನಮ್ಮ ಮನೆ ಮೇಲೆ ಇರೋ ದ್ವೇಷ ನನಗೆ ಗೊತ್ತು. ನೀನು ಎಷ್ಟೇ ನಮ್ಮ ಕೂಡ ಚೆನ್ನಾಗಿದ್ರು ನಿನ್ನ ಮನ್ಸಲ್ಲಿ ನೀನು ಮಡಿಕೊಂಡಿದ್ದೀಯ ಅನ್ನೋದು ನಂಗೆ ಚೆನ್ನಾಗಿ ಗೊತ್ತು, ಆಯಿತಾ? ಸುಮ್ಮನೆ ಇಲ್ದೋದ್ರಲ್ಲಿ ಹೇಳ್ಬೇಡ ಕಣ ನೀನು.
ಅಯ್ಯೋ ಅಲ್ಲಕನ್ ಗೋವಿಂದ, ನನಗೇನಪ್ಪ ಏ ನಿನ್ನ ಮಗನ ಮೇಲೆ ದ್ವೇಷ ನನಗೆ? ನೀನು ಹೇಳೋದು ನೋಡು, ನಾನೇನೋ ಅವನ್ನ ದ್ವೇಷ ಮಾಡೋ ನಂಗೆ ಮಾಡ್ತಿದ್ದಾನೇನೋ ಅನ್ನಂಗೆ ಹೇಳ್ತಾ ಕೂತಿದೀಯಲ್ಲ ನೀನು. ಇರೋದನ್ನೇ ಹೇಳ್ತಾ ಇರೋದು ಕಣೋ, ನಂಬ್ಕೊಳೋ ಮರೆಯ. ಅಯ್ಯೋ ಕತೆ ಕರ್ಮ ಕಂದ್ಬಿಡತ್ತೆ. ಆಯಿತು ಇರಪ್ಪ, ನಿನಗೆ ಇಷ್ಟು ನಂಬಿಕೆ ಬರ್ಲಿಲ್ಲ ಅಂದರೆ ನಾನು ತೋರಿಸ್ತೀನಿ ಇರು. ಅಳ ಗೋವಿಂದ, ಅದೇನು ನೋಡು, ನಾನು ಸುಳ್ಳು ಯಾಕಪ್ಪ ಹೇಳನೆ, ನನಗೇನು ಹೊಟ್ಟುರ್ತದ? ನೀನು ಮಗ ಯಾವಳನ್ನ ಕರ್ಕೊಂತಿರ್ಗು ನನಗೇನು, ನಾನು ಅವಸರ ಟೆನ್ಷನ್ ಮಾಡ್ಕೊಳ್ಳೋ ಮಗ ಅಲ್ಲ ನಾನು. ಏನೋ ನಮ್ಮದು ತಮ್ಮದು ಅಂತ ಹೇಳ್ತಿರೋದು. ತಗೋ ನೋಡು ಫೋನ ನೀನೇ ನೋಡಪ್ಪ, ನೋಡು ನಿನ್ನ ಮಗನ ರಾಸಲೀಲೆಯ.
ಎಲ್ಲ ಬಡ್ಡಿ ಐದ್ನೆ ಇಷ್ಟರ ಮಟ್ಕು ಮಿಕ್ಮಿರೋದಾ ಮಾಡ್ತೀನಿ ನಿನಗೆ ಲೋಪರ್ ಬಡ್ಡಿ ಐದ್ನೆ. ಥೂ, ಅಲ್ಲ ಯಾವ ಹುಡುಗಿ ಅವಳು?
ಅಯ್ಯೋ ಅದೇನೋ ಕಾಲೇಜ್ ಅಂತಪ್ಪ, ಅವ್ರ ಕಾಲೇಜಲ್ಲೇ ಓದೋದಂತಪ್ಪ ಇದುವೆ. ಅದೇನು ಕತೆ ಏನೋ ಒಂದು ಗೊತ್ತಾಯ್ತಾ ಇಲ್ಲ. ನೋಡ್ ಗೋವಿಂದ, ನಾನು ಹಿಂಗೆ ಹೇಳ್ತೀನಿ ಅಂತ ಬೇಜಾರು ತಿಳ್ಕೊಬೇಡ ನೀನು.
ನಿನ್ನ ಮಗುನ ನೀನು ಹಿಂಗೆ ಬಿಟ್ಕೊಂಡ್ರೆ ಹಾಕಿಲ್ಲ, ಹೊಸ ಹೊಡೆದು ಬಡ್ದು ಹೊಸ ಆ ತೋಟಿಲಿ ಇಟ್ಕೊಂಡು ನೀನು, ಸರಿಯಾ?
ಮಾಡ್ತೀನಿ ಮಾಡ್ತೀನಿ. ಬಡ್ಡೆ ಇದನ್ಗೆ ಕೈ ಕಾಲ ಮುರ್ದಿ ಮೂಲೆ ಕುಣಿಸ್ತೀನಿ ಸುಮ್ಕಿರು. ತರದ್ರು ಬಡ್ಡೆ ಇದ್ನೇನ ಪ್ರೀತಿ ಪ್ರೇಮ ಬದನೆಕಾಯಿ ಇವ್ನಿಗೆ ಇವೆಲ್ಲ ಯಾಕೆ ಬೇಕು? ಚೆಂಗ್ಳು ಬಡಿತೀವಿ. ಓದಕ್ಕೆ ಕಾಲೇಜ್ ಕಳ್ಸಿದ್ರೆ ನಾಚಿಕೆ ಮಾನ ಮರೋದಿಲ್ಲ ಬಡ್ಡಿದ್ದೇನ. ಈ ಬಡ್ಡಿದ್ಕೆ ಏನು ಮಾಡನೆ ಹುಟ್ಟಿನಿಲ್ಲ ಅನ್ಸ್ಬಿಡ್ತೀನಿ ಇವತ್ತು.
ಬಿಡ್ಬೇಡ ಬಿಡ್ಬೇಡ, ನನ್ನ ಮಾತ ಕೇಳು. ನಿನ್ನೊಳಗೆ ಕೇಳ್ತಾ ಇರೋದು ಮಾನ ಮರೋದಿ ಕಳೆದು ಬಿಡ್ತಾನೆ ಇವನು. ಏನು ಗೋವಿಂದ ಅಂದ್ರೆ ಸುತ್ತಮುತ್ತ ಊರವ್ರಿಗೆಲ್ಲ ಗೊತ್ತು ನೀನು ಒಳ್ಳೆ ವ್ಯವಸ್ಥೆ ಅನ್ಕೊಂಡವ್ರೆ. ನಿನ್ನ ಮಗ ಅದನ್ನ ಆ ಬುದ್ಧಿ ಕಲ್ತ್ರೆ ಮನ ಉದ್ಧಾರ ಆದದ. ನಾನು ಹೇಳ್ತೀನಿ ಕೇಳು, ಒಳ್ಳೆ ರೀತಿಲಿ ಕೇಳಿದ್ರೆ ಇವತ್ತಿನ ಕಾಲದಲ್ಲಿ ಸರ್ ಬರೋಕಿಲ್ಲ. ಗೂಸ ಕೊಡು ಸರಿಯಾಗಿ, ಕೆಪಾಲ ಸೇರ್ಸೋಡಿ, ಕೆಪಾಲ ಸೇರಿಸಿ ತಲೆ ಸುತ್ತ ಬಿದ್ದೋಗಂಗೆ.
ಮಾಡ್ತೀನಿ ಬಡ್ಡೆ ಇದನ್ನ ಅವನ್ನ ಕತ್ತರಿಸಾಕ್ತೀನಿ ಇವತ್ತು, ಬಡಕಿಲ್ಲ ನನ್ನ ಮಾತ್ರ. ಆ ಬಡ್ಡೆ ಇದನ್ನ ತುಂಡು ತುಂಡ ಕತ್ತರಿಸಾಕ್ಬಿಡ್ತೀನಿ ಇವತ್ತು.
ಸರಿ ಸರಿ, ವಿಚಾರಿಸ್ಕೊ. ಅಲ್ಲ ಮಕ್ಕಳಿಗೆ ಪಾಪ ನೀನು ಫೀಸ್ ಕಟ್ಟಿ ಅಷ್ಟೊಂದು ಖರ್ಚು ಮಾಡಿ ಓದಿಸಕ್ಕೆ ಕಳ್ಸಿದ್ರೆ ಇವು ಹಿಂಗ್ ಲವ್ವು ಬದನೆಕಾಯಿ ಅನ್ಕೊಂಡು ಜೀವನ ಹಾಳು ಮಾಡ್ಕೊಂಡ್ರೆ ನನ್ನಂತಾನೆ ಆಗಿದ್ರೆ ಇಂಥ ಮಕ್ಕಳು ಸಬಾಸ ಬಿಡಂತ ಕತ್ತರಿಸಿ ತುಂಡು ಬಿಡೋನು ಬಿಡ್ತಿದ್ನ ನಾನು. ಇಂಥ ಮಕ್ಳು ಇದ್ರೆಷ್ಟು ಸತ್ರೆಷ್ಟು ಯಾವ್ದಕ್ಕೂ ಉಪಯೋಗ?
ಕರಂಗಣ ನೀನು ತೋರಿ ಸರಿ ಆಯಿತು, ಮಾಡ್ತೀನಿ ಅವನಿಗೆ. ಅವನಿಗೆ ಕೀಳ್ಗಾಲ ಕೂಡ್ ಬಂದ್ಬಿಟ್ಟದೆ, ಅವ್ನು ಇದ್ರು ಅಷ್ಟೇ ಸತ್ರು ಅಷ್ಟೇ. ಆ ಬಡ್ಡೆ ಇದ್ದಂಗೆ ಸರಿಯಾಗಿ ಮಾಡ್ತೀನಿ, ಇಟ್ಕೊ ಫೋನ.
ಹಾಂ ಸರಿ ಸರಿ ಕಣಪ್ಪ, ಹೋಗು ಹೋಗು, ಹ್ಞೂ ಹೋಗು ಹೋಗು, ಹಿಂಗೆ ಹೋಗಿ ಕ್ಯಾಪಾಲ ಸೇರಿಸ್ ಬಿಡು. ನೀನು ಒಡೆ ಪೋರ್ಸ್ಗೆ ಅಲ್ಲೇ ನೆಗದು ಬಿದ್ದೋಗ್ಲಿ. ಇದ್ರ ಮುಖಾಂತರ ನನ್ನ ಆಸೆ ನೆರವೇರ್ಲಿ. ಹೊಡಿ ಕ್ಯಾಪಾಲ ಸೇರಿಸಿ ನಿಗದ್ಕೊಳ್ಳಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.